ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು ಸೆಕೆಂಡ್ welcome back. ಕೊನೆಗೂ ಸ್ವಾರಿ ಕೇಳಿದ ಅಬ್ರಾರ್ ಅಹಮದ್. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬಂದ್ಬಿಟ್ಟು ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಬಂದ್ಬಿಟ್ಟು ಇಪ್ಪತ್ತ್ಮೂರನೇ ತಾರೀಕು ಆಡಿತ್ತು ಅಂತಲೇ ಹೇಳ್ಬೋದು. ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಪಾಕಿಸ್ತಾನ ನಮ್ಮ ಭಾರತದ ವಿರುದ್ಧ ಹೀನಾಯವಾಗಿ ಸೋತಿತ್ತು ಅಂತಲೇ ಹೇಳ್ಬೋದು. ಎಸ್ಪೆಷಲಿ ವಿರಾಟ್ ಕೊಹ್ಲಿ ಸೆಂಚುರಿ ಕೂಡ ಅದರಲ್ಲಿ ಸಿಕ್ಕಾಪಟ್ಟೆ ಮ್ಯಾಟ್ರ್ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಇನ್ನೊಂದು ಇದು ಇಶ್ಯೂ ಆದರೆ ನಡೀತೆ ಮತ್ತು ಇನ್ಸಿಡೆಂಟ್ ಆದರೆ ನಡೀತೆ ಅಂತಲೇ ಹೇಳ್ಬೋದು ಈ ಮ್ಯಾಚಲ್ಲಿ. ಅದೇನಪ್ಪ ಅಂತಂದರೆ, ಗಿಲ್ ವಿಕೆಟ್ ತೆಗೆದಂಥ ಪಾಕಿಸ್ತಾನದ ಬೌಲರ್ ಆಗಿರುವಂಥ ಅಬ್ರಾರ್ ಅಹಮದ್ ಅವರು ಒಂದು ಸೆಲೆಬ್ರೇಷನ್ ಆದರೆ ಮಾಡ್ತಾರೆ. ಆ ಸೆಲೆಬ್ರೇಷನ್ ಲುಕ್ ಲುಕ್ಕಿಂಗ್ ಸೆಲೆಬ್ರೇಷನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆವಾಗ ಗಿಲ್ ಕೂಡ ಅವರಿಗೆ ಗುರಾಯಿಸ್ಕೊಂಡಾದ್ರೆ ನೋಡ್ತಾರೆ. ಇಲ್ಲಿ ಒಂದೇನಪ್ಪ ಅಂತಂದರೆ, ಯಾರು ತಪ್ಪಿತ್ತಂದರೆ ಅಬ್ರಾರ್ ಅವ್ರದ್ದೇ ತಪ್ಪಿತ್ತಂತಲೇ ಹೇಳ್ಬೋದು. ಆವಾಗ ಎಸ್ಪೆಷಲಿ ಎಲ್ಲ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗರು ಮತ್ತು ಆಲ್ಮೋಸ್ಟ್ ಆಲ್ ಆಗಿ ಕೋಚಸ್ ಎಲ್ಲ ಅಬ್ರಾರ್ ಅವರಿಗೆ ಬೈದಿದ್ದಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಪಾಕಿಸ್ತಾನದ ಮಾಜಿ ಕ್ರಿಕೆಟರ್ ಮತ್ತು ಕೋ ಕಾಮೆಂಟೇಟರ್ ಆದಂಥ ವಾಸಿಮ್ ಅಕ್ರಮ್ ಕೂಡ ಅವರಿಗೆ ಬೈದಿದ್ರು ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ನಡವಳಿಕೆ ಚೆನ್ನಾಗಿ ಕಾಣಿಸೋಲ್ಲ, ಅದು ಪಾಕಿಸ್ತಾನದ ಸೋಲಿನಲ್ಲಿ ಇರುವಾಗ ಈ ಥರ ಸೆಲೆಬ್ರೇಷನ್ ಅಲ್ವಾ ಚೆನ್ನಾಗಿ ಕಾಣಿಸಲ್ಲ ಅಂತಂದು ಇವರಿಗೆ ಸಿಕ್ಕಾಪಟ್ಟೆ ಬೈದಿದ್ರು ಅಂತಲೇ ಹೇಳ್ಬೋದು ಅಬ್ರಾರ್ ಅವರಿಗೆ. ಆ ಕಾರಣದಿಂದಾಗಿ ಇದೀಗ ಅಬ್ರಾರ್ ಅವರು ಕೊನೆಗೆ ಸ್ವಾರಿ ಆದರೆ ಕೇಳಿದಾರೆ ಅಂತ ಹೇಳ್ಬೋದು ಶುಭ್ಮನ್ ಗಿಲ್ ಅವರಿಗೆ. ಏನಂತ ಕೇಳಿದಾರೆ ಅಂತಂದರೆ, ಹೌದು ನನಗೆ ಗೊತ್ತಾಗಲಿಲ್ಲ ಮತ್ತು ಆವಾಗ ಸ್ವಲ್ಪ ಏನೋ ಜನ ಜನಸಾಗರ ಎಲ್ಲ ಇತ್ತು, ಅದರ ಆ ಇಂಟೆನ್ಸಿಟಿಯಲ್ಲಿ ಬಂದುಬಿಟ್ಟು ನಾನು ಏನೋ ಒಂದು ತಪ್ಪು ಮಾಡಿದ್ದೇನೆ, ಇನ್ನು ಮುಂದೆ ಆ ಥರ ಎಲ್ಲ ತಪ್ಪು ಮಾಡೋದಿಲ್ಲ ಮತ್ತು ಶುಭ್ಮನ್ ಗಿಲ್ ಒಳ್ಳೆ ಆಟಗಾರ, ಆತನ ಮೇಲೆ ನನಗೇನು ದ್ವೇಷ ಅಂತೂ ಇಲ್ಲ ಮತ್ತು ನಾನು ಆಟನ ಆಟದ ಥರ ಆಡ್ತಾ ಇದ್ದೀನಿ ಅಂತಂದು ಅಬ್ರಾರ್ ಅಹಮದ್ ಅವರ ಸ್ವಾರಿ ಆದರೆ ಕೇಳಿದಾರೆ ಅಂತಲೇ ಹೇಳ್ಬೋದು. ಇನ್ನು ಈತ ಸ್ವಾರಿ ಕೇಳೋಕೆ ಮೇನ್ ರೀಸನ್ ಏನಂತಂದರೆ, ಅದು ಏನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿನ ಕೆಣಕಿದ್ರೆ ಯಾವ ಥರ ಮಾಡ್ತಾರೆ ಅವ್ರ ಕಮೆಂಟ್ ಬಾಕ್ಸಲ್ಲಿ, ಯಾರು ಕೆಣಕಿರ್ತಾರೆ ಅವರು ಕಮೆಂಟ್ ಬಾಕ್ಸಲ್ಲಿ ಸೋಷಿಯಲ್ ಮೀಡ್ಯಾದ ಅಕೌಂಟ್ ಅವ್ರ ಅಕೌಂಟ್ಗೆ ಹೋಗಿ ಯಾವ ಥರ ಎಲ್ಲ ಕಮೆಂಟ್ಸ್ ಹಾಕ್ತಾರೆ ನಿಮಗೆಲ್ಲ ಗೊತ್ತಾಗಿದೆ. ಅದೇ ಥರ ಇವಾಗ ಶುಭ್ಮನ್ ಗಿಲ್ಗೆ ಕೆಣಕಿ ಕೆಣಕಿರೋ ಕಾರಣದಿಂದಾಗಿ ಯಾವುದೇ ಪ್ಲೇಯರ್ ಆಗಿರಲಿ, ನಮ್ಮ ಭಾರತದ ಪ್ಲೇಯರ್ ಅಂದ್ಕೊಂಡು ಅವರಿಗೆ ಹೋಗಿ ಸಿಕ್ಕಾಪಟ್ಟೆ ಕಮೆಂಟ್ಸ್ ಆದರೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಅದು ಎಸ್ಪೆಷಲಿ ಸಿಕ್ಕಾಪಟ್ಟೆ ಬೈದಿದ್ದಾರೆ ನಮ್ಮ ಇಂಡಿಯನ್ನ ಜನತೆ. ಆ ಕಾರಣದಿಂದಾಗಿ ಅವರು ಕೊನೆಗೆ ಸ್ವಾರಿ ಆದರೆ ಕೇಳಿದ್ದಾನೆ ಅವನು ಬಾಬಾ ಅಬ್ರಾರ್ ಅವರು. ಇನ್ನು ಇನ್ನೊಂದೇನಪ್ಪ ಅಂತಂದರೆ, ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗರು ಮತ್ತು ಮಾಕಿ ಪಾಕಿಸ್ತಾನದ ಕೋಚಸ್ ಎಲ್ಲ ಇವರಿಗಾದರೆ ಬೈದಿದ್ದಾರೆ. ಈ ಥರ ಎಲ್ಲ ಮಾಡೋದು ಸರಿ ಕಾಣೋದಿಲ್ಲ ಮತ್ತು ಇನ್ನು ಈ ಥರ ಎಲ್ಲ ಮಾಡಿದರೆ ನಮ್ಮ ಪಾಕಿಸ್ತಾನಕ್ಕೆ ಒಂದು ಕೆಟ್ಟ ಕಳಂಕ ಅಂತಂದು ಎಲ್ಲ ಅವರೇ ತಂಡದವರೇ ಬೈದಿದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಕೊನೆಗೆ ಇವರೇ ಬಾಬಾ ಅಬ್ರಾರ್ ಅವರೇ ಬಂದುಬಿಟ್ಟು ಸ್ವಾರಿ ಆದರೆ ಕೇಳಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ನಮ್ಮ ಕ ಭಾರತದ ಆಟಗಾರರನ್ನು ಯಾವುದೇ ಪ್ಲೇಯರ್ ಕೆಣಕೋಕ್ಕೂ ಮುಂಚೆ ಯೋಚನೆ ಮಾಡ್ಬೇಕಂತಲೇ ಹೇಳ್ಬೋದು. ಎಸ್ಪೆಷಲಿ ತಗೊಂಡ ತಗೋದಾಯಿತು ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನವೀನ್ ಉಲ್ ಹಕ್ ಯಾವ ಥರ ಅವ್ರ ಕೆರಿಯರೇ ಹಾಳಾದಂಗೆ ಆಯ್ತು ಅಂತಲೇ ಹೇಳ್ಬೋದು I P ಎಲ್ಲಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರನ್ನು ಕೆಣಕ್ಕೆ. ಇನ್ನೊಂದು ಕಾನ್ಸ್ಟಸ್ ಕಾನ್ಸ್ಟಸ್ ಕೂಡ ವಿರಾಟ್ ಕೊಹ್ಲಿನ ಕೆಣಕಿ ಯಾವ ಥರ ಎಲ್ಲ ಏಟ್ಸ್ ಎಲ್ಲ ಕ್ರಿಯೇಟ್ ಮಾಡಿದರು ಮತ್ತು ಅವ್ರ ಮೇಲೆ ನೆಗೆಟಿವ್ ಎಲ್ಲ ಕ್ರಿಯೇಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ನಮ್ಮ ವಿರಾಟ್ ಕೊಹ್ಲಿ ಆಗಲಿ, ಯಾರೇ ಆಗಲಿ, ಯಾರೇ ನಮ್ಮ ಇಂಡಿಯನ್ ಪ್ಲೇಯರ್ನ ಕೆಣಕೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡ್ಬೇಕಂತಲೇ ಹೇಳ್ಬೋದು. ಇದೀಗ ಪಾಕಿಸ್ತಾನದ ಕ್ರಿಕೆಟರ್ ಕ್ರಿಕೆಟರ್ ಆದಂಥ, ಬೌಲರ್ ಆದಂಥ ಅಬ್ರಾರ್ ಅವರು ಕೂಡ ಕೊನೆಗೆ ಗಿಲ್ ಅವರಿಗೆ ಸ್ವಾರಿ ಆದರೆ ಕೇಳಿದ್ದಾರೆ. ಇನ್ನು ಇದು ನಮ್ಮ ಇಂಡಿಯಾ ಪ್ಲೇಯರ್ಸ್ ಗತ್ತ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.